ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿಯಲ್ಲಿ ಪುಟ್ಟಣ್ಣ ಕಣಗಾಲವರನ್ನು ಕುರಿತಂತೆ ಅವರ ಎಲ್ಲ ಚಿತ್ರಗಳ ವಿಶ್ಲೇಷಣೆಯನ್ನು ಇದುವರೆಗೂ ಮಾಡಿದ್ದೀವಿ. ಈ ಎಲ್ಲ ಸಂಚಿಕೆಗಳಲ್ಲಿ ಅನೇಕರು ಅನೇಕ ಸಂದೇಶಗಳನ್ನು ಹಾಕಿದ್ದಾರೆ, ಬೇರೆ ಬೇರೆ ರೀತಿಯ ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಬ್ಬ ವೀಕ್ಷಕರು ಅವರ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳ ಬಗ್ಗೆ ಹೇಳಿ ಸರ್ ಅಂತ. ನಾವು ಆರಂಭದಲ್ಲೇ ಈ ಒಂದು ಸಾಧಕರ ಸನ್ನಿಧಿ ಸರಣಿಯನ್ನು ಆರಂಭ ಮಾಡುವಾಗಲೇ ಆರಂಭದ ಒಂದೆರಡು ಸಂಚಿಕೆಗಳಲ್ಲಿ ಪುಟ್ಟಣ್ಣ ಕಣಗಾಲವರ ಪೂರ್ವೇತಿಹಾಸವನ್ನು ನಿಮಗೆ ಹೇಳಿದ್ದೀವಿ. ಅಲ್ಲಿ ಆ ಎಲ್ಲ ಚಿತ್ರಗಳ ವಿವರಗಳನ್ನು ಹೇಳಿದ್ದೀನಿ. ಆದರೂ ಕೂಡ ಸ್ವಾರಸ್ಯವಾದ ಕೆಲವು ಸಂಗತಿಗಳನ್ನು ಈಗ ಮತ್ತೆ ಹೇಳಿ ಅವರ ಅಂತ್ಯದ ಬಗ್ಗೆ ಹೇಳ್ತೀನಿ. ಪುಟ್ಟಣ್ಣ ಕಣಗಾಲವರು ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ BR Pantulu ಅವರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದ ಅವರ ಒಬ್ಬ ಶಿಷ್ಯರು ಅನ್ನೋದು ಕನ್ನಡ ನಾಡಿಗೆಲ್ಲ ಗೊತ್ತಿದೆ. ಒಂದು ದಿನ ಪಂತುಲು ಅವರು ಪುಟ್ಟಣ್ಣ ಕಣಗಾಲ್ ಅವರನ್ನು ಕರೆಸ್ತಾರೆ. ಅಲ್ಲಿ ಒಬ್ಬ ಅಪರಿಚಿತರು ಕೂತಿರ್ತಾರೆ. ಪಂತುಲು ಅವರು ಹೇಳ್ತಾರೆ, ನೋಡಪ್ಪ, ನಿನ್ನ ಅದೃಷ್ಟದ ಬಾಗಿಲು ತೆಗೆದಿದೆ, ಇವರು ನಿನ್ನನ್ನೇ ಹುಡ್ಕೊಂಡು ಬಂದಿದ್ದಾರೆ, ಮಲಯಾಳಂನಲ್ಲಿ ಒಂದು ಸಿನಿಮಾ ನಿರ್ದೇಶನ ಮಾಡಬೇಕು, ನೀನು ಮಾಡಿಕೊಡು. ಪಂತುಲು ಅವರ ಸ್ಕೂಲ್ ಮಾಸ್ಟರ್ ಚಿತ್ರವನ್ನು ಮಲಯಾಳಂನಲ್ಲಿ ಮಾಡಬೇಕು ಅಂತ ಒಬ್ಬ ನಿರ್ಮಾಪಕರು ಬಂದಿರ್ತಾರೆ. ಮುಂಗಡ ಹಣವನ್ನು ತೊಗೊಂಡು ಬಂದಿರ್ತಾರೆ. ಅವರು ಪಂತುಲು ಅವರ ಕೈಯಲ್ಲೇ ಮಾಡಿಸ್ಬೇಕು ಅಂತ ಇರ್ತಾರೆ. ಆದರೆ ಆ ಕಾಲಘಟ್ಟದಲ್ಲಿ ಪಂತುಲು ಅವರು ಕನ್ನಡ, ತಮಿಳು ಚಿತ್ರರಂಗದಲ್ಲಿ ತುಂಬ ಕೆಲಸವಿದ್ದಂತಹ ನಿರ್ದೇಶಕರು, ನಿರ್ಮಾಪಕರು ಆಗಿದ್ದರಿಂದಾಗಿ ತಮ್ಮ ಶಿಷ್ಯನೂ ಬೆಳೆಯಲಿ ಅನ್ನುವ ಒಂದು ಕಾರಣದಿಂದ ಅವರಿಗೆ ಈ ಒಂದು ಆಫರನ್ನು ಕೊಡ್ತಾರೆ. ಪುಟ್ಟಣ್ಣನವರಿಗೆ ಆಶ್ಚರ್ಯ ಆಗುತ್ತೆ, ಜೊತೆಗೆ ಒಂದು ರೀತಿ ಆತಂಕನೂ ಆಗುತ್ತೆ. ಆತಂಕ ಯಾಕಪ್ಪ ಅಂದರೆ, ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಪ್ರತಿ ತಿಂಗಳ 7ನೇ ತಾರೀಕು ಎಲ್ರಿಗೂ ಸಂಬಳ ಕೊಡ್ತಾ ಇರ್ತಾರೆ. ನಾನೀಗ ಮಲಯಾಳಂ ಚಿತ್ರದ ನಿರ್ದೇಶನಕ್ಕೆ ಅಂತ ಹೊರಟು ಹೋದರೆ ಅಲ್ಲಿ ನಾನು ಉದ್ಧಾರ ಆಗ್ತೀನೋ ಬಿಡ್ತೀನೋ, ಆದರೆ ಈ ಸಂಬಳ ತಪ್ಪಿ ಹೋಗುತ್ತಲ್ಲ ಅಂತ. ಆಗ ಪಂತುಲು ಅವರಿಗೆ ಶಿಷ್ಯನ ಈ ಒಂದು ಮನೋಗತ ಅರ್ಥವಾಗುತ್ತೆ. ಅವ್ರು ಹೇಳ್ತಾರೆ, ನೋಡಪ್ಪ, ನೀನು ಎಲ್ಲೇ ಹೋದರೂ ನನ್ನ ಶಿಷ್ಯನೇ, ನಿನಗೆ ಪ್ರತಿ ತಿಂಗಳು ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಿಂದ ಹಣ ಬರುತ್ತೆ, ಹೆದರ್ಕೋಬೇಡ, ನನ್ನ ಮನೆ ಬಾಗಿಲು ಯಾವತ್ತೂ ನಿನಗೆ ತೆಗೆದಿದೆ, ಯಾವತ್ತೂ ಏನೇ ತೊಂದರೆ ಆದರೂ ನನ್ನ ಬಳಿಗೆ ಬಾ ಅಂತ ಹೇಳಿ ಕಳಿಸ್ತಾರೆ. 1964ರಲ್ಲಿ ಪುಟ್ಟಣ್ಣನವರು ಹೀಗೆ ಮಲಯಾಳಂನ ಸ್ಕೂಲ್ ಮಾಸ್ಟರ್ ಚಿತ್ರದೊಂದಿಗೆ ಸ್ವತಂತ್ರ ನಿರ್ದೇಶಕರಾಗ್ತಾರೆ. ಆ ಚಿತ್ರ ಕೇರಳದಲ್ಲಿ ಜಯಭೇರಿ ಬಾರಿಸುತ್ತೆ. ಇಡೀ ಕೇರಳದಾದ್ಯಂತ ಪುಟ್ಟಣ್ಣನವರು ಜನಪ್ರಿಯರಾಗ್ತಾರೆ. ಹಾಗಂತ ಅವರ ಆರ್ಥಿಕ ಸ್ಥಿತಿಗತಿಗಳೇನು ಉತ್ತಮ ಆಗಿತ್ತು ಅಂತಲ್ಲ. ಯಾಕೆಂದರೆ ಆಗೆಲ್ಲ ನಿರ್ದೇಶಕರಿಗೆ ಕೊಡ್ತಾ ಇದ್ದಿದ್ದೇ ಸಾವಿರಗಳಲ್ಲಿ ಸಂಭಾವನೆ, ಒಂದೆರಡು ಸಾವಿರಗಳಿಗೆ ಚಿತ್ರಗಳನ್ನು ನಿರ್ದೇಶನ ಮಾಡಿದವರು ಇದ್ದಾರೆ. ಹಾಗಾಗಿ ಆರ್ಥಿಕವಾಗಿ ಅವರೇನು ಅಂಥ ಸದೃಢರಾಗಿರಲಿಲ್ಲ. ಅದೇ ವರ್ಷ ಪುಟ್ಟಣ್ಣನವರು ಕಳಂಜು ಕಿಟ್ಟ ತಂಗಂ ಎನ್ನುವ ಒಂದು ಮಲಯಾಳಂ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. 1965ರಲ್ಲಿ ಚೇಟತ್ತಿ, 1966ರಲ್ಲಿ ಪೂಚಿ ಕಣ್ಣು ಈ ಚಿತ್ರ ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಕಾದಂಬರಿಯನ್ನು ಆಧರಿಸಿ ತೆರೆಗೆ ಬಂದಂಥದ್ದು. 1966ರಲ್ಲಿ ಮೇಯರ್ ನಾಯರ್, ಹೀಗೆ 5 ಮಲಯಾಳಂ ಚಿತ್ರಗಳನ್ನು ನಿರ್ದೇಶಿಸಿದ ಮೇಲೆ ಕನ್ನಡದಲ್ಲಿ ಸ್ವತಂತ್ರ ನಿರ್ದೇಶಕರಾಗಿದ್ದರು. ಈ ಮಧ್ಯದಲ್ಲಿ 1965ರಲ್ಲಿ ಪಕ್ಕಲೋ ಬಲ್ಲಂ ಎನ್ನುವ ಒಂದು ತೆಲುಗು ಚಿತ್ರವನ್ನು ಕೂಡ ನಿರ್ದೇಶನ ಮಾಡಿರ್ತಾರೆ. ಬೆಳ್ಳಿ ಮೋಡ ಚಿತ್ರಕ್ಕೆ ಅವರಿಗೆ ಅವಕಾಶ ಸಿಕ್ಕಿದಾಗ ಕುಣಿದಾಡುವಷ್ಟು ಸಂತೋಷ ಆಗುತ್ತೆ. ಯಾಕೆಂದರೆ ಕನ್ನಡಿಗನಾಗಿ ಕನ್ನಡದಲ್ಲಿ ಸ್ವತಂತ್ರ ನಿರ್ದೇಶಕನಾಗಬೇಕು ಅನ್ನೋದು ಅವರ ಒಂದು ಮಹತ್ವಾಕಾಂಕ್ಷೆ ಆಗಿರುತ್ತೆ. ಅದಕ್ಕೆ 1967ರಲ್ಲಿ ಕಾಲ ಕೂಡಿ ಬರುತ್ತೆ. ಪುಟ್ಟಣ್ಣನವರು ಆಗ ಮದ್ರಾಸ್ನಲ್ಲಿರ್ತಾರೆ. ಈ ಕಾದಂಬರಿಯಲ್ಲಿ ವಿವರಿಸಲಾಗಿರುವಂತಹ ಪ್ರಕೃತಿ ಸೌಂದರ್ಯವನ್ನೆಲ್ಲ ಚಿತ್ರದ ಸಲುವಾಗಿ ನೋಡ್ಕೊಂಡು ಬರಬೇಕು ಅಂತ ಹೇಳಿ ನಿರ್ಮಾಪಕರಿಗೆ ನಾನು ಲೊಕೇಶನ್ ನೋಡ್ಕೊಂಡು ಬರ್ತೀನಿ, ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ನಿರ್ಮಾಪಕರು ಯಾವ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಸಾಧ್ಯ ಇಲ್ಲ, ನೀವು ಬೇಕಾದರೆ ಬಸ್ನಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಪುಟ್ಟಣ್ಣನವರು ಮದ್ರಾಸಿನಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಚಿಕ್ಕಮಗಳೂರಿಗೆ ಬಸ್ನಲ್ಲಿ ಹೋಗಿ ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಸುತ್ತಮುತ್ತ ಎಸ್ಟೇಟು, ಹೀಗೆ ತಮ್ಮ ಚಿತ್ರಕ್ಕೆ ಬೇಕಾದಂಥ ಲೊಕೇಶನ್ಗಳನ್ನೆಲ್ಲ ನೋಡಿಕೊಂಡು ಬಂದು ನಂತರ ಚಿತ್ರವನ್ನು ತೆರೆಗೆ ತರ್ತಾರೆ. ನೋಡಿ, ಚಿತ್ರ ಸಿದ್ಧವಾಗಿ 9 ತಿಂಗಳಾದರೂ ಸಹ ಅದಕ್ಕೆ ಹಂಚಿಕೆದಾರರು ಸಿಕ್ಕದೆ ಡಬ್ಬದಲ್ಲೇ ಉಳಿದಿರುತ್ತೆ. ಬೆಳ್ಳಿ ಮೋಡ ಚಿತ್ರವನ್ನು ಇವತ್ತು ಕನ್ನಡದ ಒಂದು ಮೈಲ್ ಸ್ಟೋನ್ ಅಂತ ನಾವು ಕರಿತೀವಿ. ಆದರೆ ಅಂಥ ಚಿತ್ರಕ್ಕೆ ಸಹ ಅವತ್ತು ಹಂಚಿಕೆದಾರರು ಸಿಕ್ಕಿರಲಿಲ್ಲ. ಕೊನೆಗೊಂದು ದಿನ ಬೆಂಗಳೂರಿನಲ್ಲಿ ಚಿತ್ರ ಬಿಡುಗಡೆ ಆಗ್ತಾ ಇದೆ ಅಂತ ಪುಟ್ಟಣ್ಣನವರಿಗೆ ಸುದ್ದಿ ಬರುತ್ತೆ. ಹೇಗಾದರೂ ಮಾಡಿ ಚಿತ್ರವನ್ನು ನೋಡಬೇಕು ಅಂತ ಬೆಂಗಳೂರಿನ ಕಡೆಗೆ ಹೊರಡ್ತಾರೆ. ಆದರೆ ರೈಲಿನ ಟಿಕೆಟಿಗೆ ಆಗುವಷ್ಟು ಹಣ ಅವರ ಬಳಿ ಇರಲಿಲ್ಲ. ಅದಕ್ಕಾಗಿ ಟಿಕೆಟ್ ಇಲ್ಲದೆ ಹರಸಾಹಸಪಟ್ಟು ರೈಲಿನಲ್ಲಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ಮೇಲೆ ಚಿತ್ರಮಂದಿರದಲ್ಲಿ ಟಿಕೆಟ್ ಕೊಳ್ಳೋದಕ್ಕಂತೂ ಖಂಡಿತವಾಗಿಯೂ ಹಣ ಇರಲಿಲ್ಲ. ಪುಟ್ಟಣ್ಣ ಅಂದ ತಕ್ಷಣ ಇವತ್ತೇನೋ ನಮಗೆ ಅವರ ಚಿತ್ರ ಕಣ್ಣು ಮುಂದೆ ಬರುತ್ತೆ. ಆದರೆ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಒಬ್ಬ ಸಹಾಯಕ ನಿರ್ದೇಶಕರಾಗಿದ್ದುಕೊಂಡು ಮೊದಲ ಬಾರಿ ಬೆಳ್ಳಿ ಮೋಡ ಚಿತ್ರವನ್ನು ತೆರೆಗೆ ತಂದಾಗ ಪುಟ್ಟಣ್ಣನವರೇನು ಕನ್ನಡ ನಾಡಿನವರಿಗೆ ಪರಿಚಯ ಇರಲಿಲ್ಲ. ಹಾಗಾಗಿ ಚಿತ್ರಮಂದಿರಕ್ಕೆ ಹೋಗಿ ಅವರೇ ನನಗೆ ನಿರ್ಮಾಪಕರ ಕಡೆಯಿಂದ ಕಳಿಸಿದ್ದಾರೆ, ನಾನು ಚಿತ್ರದ ಪ್ರಿಂಟನ್ನು ನೋಡಬೇಕು, ಅದಕ್ಕಾಗಿ ನನಗೆ ಪ್ರೊಜೆಕ್ಷನ್ ರೂಮ್ನಲ್ಲಿ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿದಾಗ ಅಲ್ಲಿ ಅವರಿಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಅಲ್ಲಿ ಕೂತು ತಮ್ಮ ಸ್ವತಂತ್ರ ನಿರ್ದೇಶನದ ಮೊದಲ ಕನ್ನಡ ಚಿತ್ರವನ್ನು ನೋಡ್ತಾರೆ. ನೋಡಿ ಹೊರಗೆ ಬರುವಾಗ ಪ್ರೇಕ್ಷಕರ ಆ ಒಂದು ಹರ್ಷೋದ್ಗಾರ, ಮೆಚ್ಚುಗೆಯ ಮಾತುಗಳನ್ನು ಕೇಳಿ ಕಣ್ಣೀರಾಗ್ತಾರೆ. ಇದಾದ ಮೇಲೆ ಬೆಳ್ಳಿ ಮೋಡ ಚಿತ್ರವನ್ನೇ ಅವರು ಸ್ವಪ್ನಭೂಮಿ ಎನ್ನುವ ಹೆಸರಿನಲ್ಲಿ ಮಲಯಾಳಂನಲ್ಲಿ ತೆರೆಗೆ ತರ್ತಾರೆ. ತೆಲುಗಿನಲ್ಲಿ ಪಾಲಮನಸಲು ಎನ್ನುವ ಹೆಸರಿನಲ್ಲಿ 1968ರಲ್ಲಿ ಇದೇ ಚಿತ್ರವನ್ನು ತೆರೆಗೆ ತರ್ತಾರೆ. ಇದಲ್ಲದೆ ಕನ್ನಡದಲ್ಲಿ ಅವರು ನಿರ್ದೇಶನ ಮಾಡಿದ ಕಪ್ಪು ಬಿಳುಪು ಚಿತ್ರವನ್ನು 1970ರಲ್ಲಿ ತೆಲುಗಿನಲ್ಲಿ ಇದ್ದರು ಅಮ್ಮಾಯಿಲು ಹಾಗೂ ಅದೇ ವರ್ಷ ತಮಿಳಿನಲ್ಲಿ ಇರುಳುಂ ಒಳಿಯುಂ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ಇದಲ್ಲದೆ ತಮಿಳಿನಲ್ಲಿ ಸ್ವತಂತ್ರವಾಗಿ ಅವರು ಮೊದಲು ನಿರ್ದೇಶನ ಮಾಡಿದ ಒಂದು ಚಿತ್ರ ಟೀಚರಮ್ಮ. ಅದಾದ ಮೇಲೆ 1971ರಲ್ಲಿ ಸುಡರುಂ ಸೂರಾವಳಿಯುಂ ಎನ್ನುವ ಒಂದು ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಇನ್ನು ಹಿಂದಿಯಲ್ಲಿ 1973ರಲ್ಲಿ ತಮ್ಮದೇ ನಿರ್ದೇಶನದ ನಾಗರಹಾವು ಚಿತ್ರವನ್ನು ಜಹರೀಲಾ ಇನ್ಸಾನ್ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಇದಿಷ್ಟು ಪುಟ್ಟಣ್ಣನವರು ಬೇರೆ ಭಾಷೆಯಲ್ಲಿ ಮಾಡಿರುವಂಥ ಸಾಧನೆ. ಮುಂದೆ ಕನ್ನಡದಲ್ಲಿ ಅವರು ನಿರಂತರವಾಗಿ ಕಾದಂಬರಿಗಳನ್ನು, ಕಾದಂಬರಿ ಅಲ್ಲದ ಕಥೆಗಳನ್ನು ತೆರೆಗೆ ತಂದಿದ್ದು, ಕಪ್ಪು ಬಿಳುಪು ಚಿತ್ರಗಳು, ವರ್ಣಚಿತ್ರಗಳು, ಸಣ್ಣ ಸಣ್ಣ ಕಥೆಗಳನ್ನು ಆಧರಿಸಿ ಒಂದು ಚಿತ್ರವನ್ನಾಗಿ ತೆರೆಗೆ ತಂದ ಕಥಾ ಸಂಗಮ, ಹೀಗೆ ತಮ್ಮ ಪ್ರಯೋಗವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಸೋಲು ಗೆಲುವು ಎರಡೂ ಅವರನ್ನು ಆಗಾಗ ಎಡೆಬಿಡದೆ ಕಾಡ್ತಾ ಇರುತ್ತೆ. ಇದೆಲ್ಲವನ್ನು ನಾವು ಹಿಂದಿನ ಸಂಚಿಕೆಗಳಲ್ಲಿ ಆಯಾ ಚಿತ್ರಗಳ ಸಂದರ್ಭದಲ್ಲಿ ಹೇಳಿದ್ದೀವಿ. ನಾಗರಹಾವು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಆರತಿಯವರ ಮೇಲೆ ಅವರಿಗೆ ಮನಸ್ಸಾಗಿದ್ದು, ಮುಂದೆ ಕೆಲವು ಚಿತ್ರಗಳಲ್ಲಿ ಅವರನ್ನೇ ನಾಯಕಿಯನ್ನಾಗಿಸಿಕೊಂಡು ಅವರು ಚಿತ್ರಗಳನ್ನು ತೆರೆಗೆ ತಂದಿದ್ದು, ಆ ಸಂದರ್ಭದಲ್ಲಿ ಅವರಿಬ್ಬರ ಒಡನಾಟ ಹತ್ತಿರವಾಗಿದ್ದು, ಕೊನೆಗೆ ಅವರಿಬ್ಬರ ಒಡನಾಟಕ್ಕೆ ಒಬ್ಬ ಪುತ್ರಿಯ ಜನನವಾಗಿದ್ದು, ತಾವಿಬ್ಬರು ಸತಿಪತಿಗಳು ಅಂತ ಹಾರವನ್ನು ಬದಲಾಯಿಸಿಕೊಂಡಿದ್ದು, ಈ ಎಲ್ಲ ಬೆಳವಣಿಗೆಗಳು ಬಿಳಿ ಹೆಂಡತಿ ಚಿತ್ರದ ಹೊತ್ತಿಗೆ ನಿಚ್ಚಳವಾಗತ್ತೆ. ಆರತಿ ಹಾಗೂ ಪುಟ್ಟಣ್ಣನವರ ಒಡನಾಟದ ಬಗ್ಗೆ ಇದುವರೆಗೂ ಪತ್ರಿಕೆಗಳಲ್ಲಿ, ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ಕಡೆಗಳಲ್ಲಿ ಚರ್ಚೆ ಆಗಿದೆ. ಇಲ್ಲಿ ಆರತಿಯವರೇ ತಪ್ಪಿತಸ್ಥರು ಅಂತ, ಪುಟ್ಟಣ್ಣನವರೇ ತಪ್ಪಿತಸ್ಥರು ಅಂತ ಒಬ್ಬೊಬ್ಬರು ತಮ್ಮ ಒಂದು ದೃಷ್ಟಿಕೋನದಂತೆ ಆ ಒಂದು ವಿಚಾರವನ್ನು ವಿಶ್ಲೇಷಣೆ ಮಾಡಿದ್ದಾರೆ. ನಾವು ಯಾವತ್ತೂ ಈ ವಿಚಾರದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಯಾಕೆಂದರೆ ಪ್ರಿಯಂ ಬ್ರೂಯಾತ್ ಸತ್ಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ. ಸತ್ಯವನ್ನೇ ಹೇಳಬೇಕು, ಪ್ರಿಯವಾದದ್ದನ್ನೇ ಹೇಳಬೇಕು, ಅಪ್ರಿಯವಾದ ಸತ್ಯವನ್ನು ಹೇಳಬಾರ್ದು. ಇದು ಅನುಭವಿಗಳ ಮಾತು. ಈಗಾಗಲೇ ಸಮಾಜದಲ್ಲಿ ಬೇಕಾದಷ್ಟು ನೆಗೆಟಿವಿಟಿ ಇದೆ. ಹೀಗಿರುವಾಗ ನಕಾರಾತ್ಮಕವಾದ ವಿಚಾರಗಳನ್ನು ಹೇಳುವಂಥ ಅಗತ್ಯ ಇಲ್ಲ. ಅವರು ಮಾಡಿರುವಂಥ ಸಾಧನೆ ಸಕಾರಾತ್ಮಕವಾದ ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಇಡೋದು ನಮ್ಮ ವಾಹಿನಿಯ ಧ್ಯೇಯೋದ್ದೇಶ. ಅದಕ್ಕಾಗಿ ನಾವು ಪುಟ್ಟಣ್ಣ ಕಣಗಾಲ್ ಅವರ ಸಾಧನೆಯನ್ನು ಗೌರವಿಸ್ತೀವಿ, ಅವರ ಸಾಧನೆಯನ್ನು ನಿಮ್ಮ ಮುಂದೆ ಕಟ್ಟಿಕೊಟ್ಟಿದ್ದೀವಿ. ಪುಟ್ಟಣ್ಣನವರು ಆರತಿಯವರ ಜೊತೆಗಿನ ಒಡನಾಟವನ್ನು ಕದ್ದು ಮುಚ್ಚಿಯೇನೂ ಮಾಡಲಿಲ್ಲ. ತಮ್ಮ ಮನಸ್ಸಾಕ್ಷಿಗೆ ತಕ್ಕಂತೆ ಅವರು ನಡ್ಕೊಂಡ್ರು. ಆರತಿಯವರ ಮೇಲೆ ಮನಸ್ಸಾಯಿತು, ಅದಕ್ಕಾಗಿ ಅವರನ್ನು ಮದುವೆ ಕೂಡ ಮಾಡಿಕೊಂಡ್ರು. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ತಮ್ಮ ಮೊದಲ ಪತ್ನಿಗೆ ಹಾಗೂ ಸಂಸಾರಕ್ಕೆ ದ್ರೋಹ ಬಗಿತಾ ಇದ್ದೀನ, ನಾನು ತಪ್ಪು ಮಾಡ್ತಾ ಇದ್ದೀನ ಅನ್ನುವಂಥ ಒಂದು ದ್ವಂದ್ವ ಅವರಲ್ಲಿತ್ತು. ಅದಕ್ಕಾಗಿ ತುಂಬ ಒತ್ತಡದಲ್ಲಿರ್ತಾಯಿದ್ರು. ಇದರ ಜೊತೆ ಜೊತೆಗೆ ಅವರು ಆರಂಭದಿಂದ ಗಳಿಸಿಕೊಂಡಿದ್ದಂಥ ಒಬ್ಬ ಶ್ರೇಷ್ಠ ನಿರ್ದೇಶಕನ ಪಟ್ಟ ನಿಧಾನವಾಗಿ ಕೆಲವು ಚಿತ್ರಗಳ ಸಂದರ್ಭದಲ್ಲಿ ಜಾರಿ ಹೋಗ್ತಾ ಇದೆಯೇನೋ ಅನ್ನುವಂಥ ಒಂದು ಅನುಮಾನ ಪ್ರೇಕ್ಷಕರಿಗೂ ಬರ್ತಾಯಿತ್ತು, ಪುಟ್ಟಣ್ಣನವರಿಗೆ ಬರ್ತಾಯಿತ್ತು. ಒಬ್ಬ ಸಾಹಿತಿಯಾಗಲಿ, ಚಿತ್ರ ನಿರ್ದೇಶಕ ಆಗಲಿ, ಕ್ರೀಡಾಪಟು ಆಗಲಿ, ವ್ಯಾಪಾರಿ ಆಗಲಿ, ತನ್ನ ಕ್ಷೇತ್ರದಲ್ಲಿ ಎತ್ತರಕ್ಕೆ ಏರುವಾಗ ತುಂಬ ಖುಷಿ ಪಡ್ತಾನೆ. ಆದರೆ ಆ ಒಂದು ಔನ್ನತ್ಯವನ್ನು ಸದಾಕಾಲ ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಡಿಪ್ರೆಷನ್ಗೆ ಒಳಗಾಗ್ತಾನೆ. ಪುಟ್ಟಣ್ಣನವರಿಗೂ ಆಗಾಗ ಡಿಪ್ರೆಷನ್ ಕಾಡ್ತಾ ಇರುತ್ತೆ. ಸಾಲದ್ದಕ್ಕೆ ಅವರೇನೂ ಆರ್ಥಿಕವಾಗಿ ಸದೃಢರಾದವರಲ್ಲ. ಪಡವಾರಹಳ್ಳಿ ಪಾಂಡವರು ಚಿತ್ರವನ್ನು ತಾವೇ ನಿರ್ಮಾಣ ಮಾಡಿದ್ದು, ಅದಾದ ಮೇಲೆ ಆರತಿಯವರಿಗಾಗಿ ಧರ್ಮಸೆರೆ ಚಿತ್ರವನ್ನು ನಿರ್ಮಾಣ ಮಾಡಿದ್ದು. ಈ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಆತಂಕ ಇರುತ್ತೆ. ಯಾಕೆಂದರೆ ಪಡವಾರಹಳ್ಳಿ ಪಾಂಡವರು ಚಿತ್ರ ಚೆನ್ನಾಗಿದ್ದರೂ ಸಹ, ಯಶಸ್ವಿ ಆದರೂ ಸಹ ಅದರಿಂದ ಆರ್ಥಿಕ ಲಾಭ ಅವರಿಗೆ ಆಗಿರೋದಿಲ್ಲ. ಇನ್ನು ಧರ್ಮಸೆರೆ ಚಿತ್ರ ಎಲ್ಲಿ ಸೋಲುತ್ತೋ ಅನ್ನುವಂಥ ಆತಂಕದಿಂದಾಗಿ ಅವರಿಗೆ ಆ ಸಂದರ್ಭದಲ್ಲಿ ಮೊದಲ ಬಾರಿಗೆ ಹೃದಯಾಘಾತ ಆಗುತ್ತೆ. ಧರ್ಮಸೆರೆ ಬಿಡುಗಡೆಯಾಗಿ ಸಾಧಾರಣವಾದ ಯಶಸ್ಸನ್ನು ಗಳಿಸುತ್ತೆ. ಅದಾದ ಮೇಲೆ ಅವರು ರಂಗನಾಯಕಿ ಚಿತ್ರವನ್ನು ಕೈಗೆತ್ತಿಕೊಳ್ತಾರೆ. ರಂಗನಾಯಕಿ ಚಿತ್ರವೂ ಸೋಲುತ್ತೆ, ಜೊತೆಗೆ ಆರತಿಯವರ ಒಂದು ಒಡನಾಟ ಕೂಡ ಕಡಿದು ಹೋಗುತ್ತೆ. ಆ ಹೊತ್ತಿಗೆ ಮತ್ತಷ್ಟು ಅವರು ಖಿನ್ನತೆಗೆ ಒಳಗಾಗ್ತಾರೆ. ರಂಗನಾಯಕಿ ಚಿತ್ರದ ಸೋಲಿನ ನಂತರವೂ ಫೀನಿಕ್ಸ್ನ ಹಾಗೆ ಎದ್ದು ಬರ್ತಾರೆ. ಮಾನಸ ಸರೋವರ, ಧರಣಿ ಮಂಡಲ ಮಧ್ಯದೊಳಗೆ, ಅಮೃತಘಳಿಗೆ, ಹೀಗೆ ಅನೇಕ ಚಿತ್ರಗಳನ್ನು ತೆರೆಗೆ ತಂದು ಮತ್ತೊಮ್ಮೆ ತಮ್ಮ ಅಧಿಪತ್ಯವನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ದಾಪುಗಾಲ ನೀಡ್ತಾರೆ. ಕೊನೆಗೆ ಋಣಮುಕ್ತಳು ಚಿತ್ರವನ್ನು ತಾವೇ ನಿರ್ಮಾಣ ಮಾಡಿದಾಗ ಅಲ್ಲಿ ಕೂಡ ತಮ್ಮ ಸಂಪಾದನೆಯ ಎಲ್ಲ ಹಣವನ್ನು ತೊಡಗಿಸಿದ್ದರಿಂದಾಗಿ ಆ ಚಿತ್ರ ಗೆಲ್ಲುತ್ತೋ ಸೋಲುತ್ತೋ ಎನ್ನುವ ಒಂದು ಆತಂಕದಿಂದಾಗಿ ಚಿತ್ರ ಬಿಡುಗಡೆಯ ದಿನ ಬೆಳಗ್ಗೆ 7:30 ಗಂಟೆಗೆ ಅವರಿಗೆ ಎರಡನೇ ಬಾರಿಗೆ ಹೃದಯಾಘಾತ ಆಗುತ್ತೆ. ಆ ಹೊತ್ತಿಗಾಗಲೇ ಆರತಿ ಅವರು ಅವರನ್ನು ಬಿಟ್ಟು ಹೋಗಿರ್ತಾರೆ. ಹೀಗೆ ಹೃದಯಾಘಾತವಾಗಿ ಆಸ್ಪತ್ರೆಗೆ ಸೇರಿದಾಗ ಅವರ ಪತ್ನಿ ನಾಗಲಕ್ಷ್ಮಿಯವರು ಹಾಗೂ ಮನೆಯವರೆಲ್ಲ ಅವರ ಯೋಗಕ್ಷೇಮವನ್ನು ನೋಡ್ಕೋತಾರೆ. ಆಗ ಪುಟ್ಟಣ್ಣನವರು ಹೃದಯ ತುಂಬಿ ತಮ್ಮ ಮಕ್ಕಳಿಗೆ, ನಿಮ್ಮ ತಾಯಿಗೆ ತುಂಬ ಸಹನೆ, ನನಗೆ ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದಾಳೆ, ನೀವೆಲ್ಲ ಆಕೆಯನ್ನು ಚೆನ್ನಾಗಿ ನೋಡ್ಕೋಬೇಕು, ನಾನೂ ಸಹ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ರೀತಿ ಪಶ್ಚಾತ್ತಾಪದಿಂದ ಬೆಂದು ಮಾತನಾಡಿರ್ತಾರೆ. ಈ ಎರಡನೇ ಹೃದಯಾಘಾತದಿಂದ ಹೇಗೋ ಚೇತರಿಸಿಕೊಂಡು ಮತ್ತೆ ಸೋಲರಿಯದ ಸರದಾರನಂತೆ ಮಸಣದ ಹೂ ಚಿತ್ರವನ್ನು ಕೈಗೆತ್ತಿಕೊಳ್ತಾರೆ. ಆದರೆ ಆ ಚಿತ್ರದ ಚಿತ್ರೀಕರಣ ಅರ್ಧ ಆಗಿರುವಾಗಲೇ ಅವರಿಗೆ ಆರೋಗ್ಯ ಮತ್ತೆ ಕೈ ಕೊಡುತ್ತೆ. 1985ನೇ ಇಸ್ವಿ ಜೂನ್ 1ನೇ ತಾರೀಕು Karnataka ಚಲನಚಿತ್ರ ನಿರ್ದೇಶಕರ ಸಂಘದ ಮೊದಲ ವಾರ್ಷಿಕೋತ್ಸವ ಆಯೋಜನೆಯಾಗಿರುತ್ತೆ. ಪುಟ್ಟಣ್ಣನವರು ಆ ಸಂಘದ ಮೊದಲ ಅಧ್ಯಕ್ಷರು. ಹಾಗಾಗಿ ಅವರ ಒಂದು ಮೇಲುಸ್ತುವಾರಿಯಲ್ಲಿ ಈ ಒಂದು ಮೊದಲ ವಾರ್ಷಿಕ ಸಭೆಯನ್ನು ತುಂಬ ಅದ್ಧೂರಿಯಾಗಿ ನಡೆಸಬೇಕು ಅನ್ನುವ ಒಂದು ಕಲ್ಪನೆಯನ್ನು ಇಟ್ಕೊಂಡು ದಣಿವರಿಯದೇ ದುಡಿತಾ ಇರ್ತಾರೆ. ಆ ಸಮಾರಂಭಕ್ಕೆ ಬರಬೇಕಾಗಿದ್ದಂಥ ಹಿರಿಯ ನಿರ್ದೇಶಕರಾದ ಹೃಷಿಕೇಶ್ ಮುಖರ್ಜಿಯವರು ಬರೋದು ಅನುಮಾನ ಎನ್ನುವ ಸುದ್ದಿ ಬಂದಾಗ ಒಂದಿಷ್ಟು ಆತಂಕಕ್ಕೊಳಗಾಗಿರ್ತಾರೆ. ತಾವು ಫಿಲಮ್ ಆರ್ಕೈವ್ನಿಂದ ತರಿಸಿದ್ದಂಥ ಹಳೆಯ ಕಪ್ಪು ಬಿಳುಪು ಚಿತ್ರ ಹನಿಮೂನ್ ಚಿತ್ರವನ್ನು ನಿರ್ದೇಶಕರೆಲ್ಲರ ಜೊತೆಯಲ್ಲಿ ಕೂತು ನೋಡ್ತಾರೆ. ನೋಡಿದ ಮೇಲೆ ಎಲ್ಲರಿಗೂ ತಾವೇ ಊಟವನ್ನು ಬಡಿಸ್ತಾರೆ. ಎಲ್ಲರಿಂದಲೂ ಕೆಲಸವನ್ನು ತೆಗಿತಾ ಜಾಲಿಯಾಗಿ ಮಾತಾಡಿಕೊಂಡು ಅವತ್ತಿನ ಸಮಾರಂಭವನ್ನು ನ ಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ರೂಪಿಸಬೇಕು ಅಂತ ಹೇಳಿ ದುಡಿತಾ ಇರ್ತಾರೆ. ಅವತ್ತು 6:15 ಗಂಟೆಗೆ ಸಮಾರಂಭ ಪ್ರಾರಂಭವಾಗುತ್ತೆ. KSL ಸ್ವಾಮಿಯವರು ವೇದಿಕೆಯ ಮೇಲೆ ಬಂದು ಈಗ ಪ್ರಾರ್ಥನೆ ಅಂತ ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾರೆ. ತಕ್ಷಣ ಅಲ್ಲಿ ತೆರೆಯ ಮೇಲೆ ಕನ್ನಡದ ಒಂದು ಚಿತ್ರ ನವಜೀವನ, ಆ ಚಿತ್ರದಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತ ಪ್ರಾರ್ಥನೆಗಳನ್ನು ಒಂದು ಹಾಡಿನಲ್ಲಿ ಬಳಕೆ ಮಾಡಿದ್ದಾರೆ. ಆ ದೃಶ್ಯಾವಳಿಗಳು ತೆರೆಯ ಮೇಲೆ ಬರುತ್ತೆ. ಅಲ್ಲಿ ಒಂದು ತೆರೆ ಇದೆ, ಈ ರೀತಿ ಚಿತ್ರದ ಪ್ರೊಜೆಕ್ಷನ್ ಆಗುತ್ತೆ ಅಂತ ನೆರೆದಿದ್ದ ಸಭಿಕರು ಯಾರಿಗೂ ಗೊತ್ತಿರೋದೇ ಇಲ್ಲ. ಅದು ಪುಟ್ಟಣ್ಣನವರು ಮಾಡಿದ್ದ ತಂತ್ರ. ಅದನ್ನು ಮಾಡುವಾಗಲೇ ಅವ್ರು ಹೇಳಿರ್ತಾರೆ, ಇದನ್ನೆಲ್ಲ ಜನ ತುಂಬ ಇಷ್ಟಪಡ್ತಾರೆ, ನೋಡ್ತಾ ಇರಿ ಜನ ಹೇಗೆ ಚಪ್ಪಾಳೆ ತಟ್ತಾರೆ ಅಂತ. ಯಾವಾಗ ಈ ಅನೌನ್ಸ್ಮೆಂಟ್ ಆದ ತಕ್ಷಣ ಆ ದೃಶ್ಯ ತೆರೆಯ ಮೇಲೆ ಬರುತ್ತೋ ಪ್ರೇಕ್ಷಕರ ಕರತಾಡನ ಮುಗಿಲು ಮುಟ್ಟುತ್ತೆ. ಅದಾದ ಮೇಲೆ ಪುಟ್ಟಣ್ಣನವರು ಬಂದು ಸ್ವಾಗತ ಭಾಷಣವನ್ನು ಮಾಡ್ತಾರೆ. ಆ ಹೊತ್ತಿನಲ್ಲಿ ಅವರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಸೈಡ್ ವಿಂಗಿಗೆ ಹೋಗಿ ಯಾಕೋ ಎದೆ ತುಂಬ ನೋಯ್ತಾ ಇದೆ ಅಂತ ಹೇಳಿ ಅಲ್ಲಿ ಕೂತ್ಕೋತಾರೆ. ಅಲ್ಲಿ ಅವರ ಜೊತೆ ಇದ್ದಂತಹ ಮತ್ತೊಬ್ಬ ನಿರ್ದೇಶಕ ಜಾನಕಿರಾಮ್ ಅವರು ಅವರ ಕೈ ಹಿಡ್ಕೋತಾರೆ. ಯಾಕೋ ತುಂಬ ನೋಯ್ತಾ ಇದೆ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಪುಟ್ಟಣ್ಣನವರು ಹೇಳಿದಾಗ ಅಲ್ಲಿಂದ ಅವರನ್ನು ಭಕ್ತಾರಾಮ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೇರಿಸಲಾಗುತ್ತೆ. ಮರುದಿನ ಆಸ್ಪತ್ರೆಯಲ್ಲಿ ಪುಟ್ಟಣ್ಣನವರು ಎಚ್ಚರವಾದಾಗ ಎಲ್ಲರನ್ನೂ ಕೇಳಿದ್ದು, ನಿನ್ನೆ ಕಾರ್ಯಕ್ರಮ ಹೇಗಾಯಿತು, ಚೆನ್ನಾಗಾಯ್ತಾ? ನೋಡಿ, ಮೂರನೇ ಬಾರಿ ಹೃದಯಾಘಾತ ಆಗಿ ಉಳಿತೀನೋ ಇಲ್ವೋ ಅನ್ನುವಂಥ ಆತಂಕ ಇದ್ದರೂ ಸಹ ಅದನ್ನು ಬದಿಗಿಟ್ಟು ತಾವು ಮಾಡಿದಂಥ ಕೆಲಸ ಯಶಸ್ಸನ್ನು ಕಂಡಿದೆಯಾ ಇಲ್ವಾ ಅನ್ನೋದನ್ನು ವಿಚಾರಿಸ್ತಾ ಇರ್ತಾರೆ. ಅದಾದ ಮೇಲೆ ಅವರು 3-4 ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇರಬೇಕಾಗತ್ತೆ. ಜೂನ್ ತಿಂಗಳ 4ನೇ ತಾರೀಕು 1985ನೇ ಇಸ್ವಿ ಅವತ್ತು ಮನೆಯವರೆಲ್ಲರನ್ನೂ ಕರೆದು ಹೇಳ್ತಾರೆ, ನಾಳೆ ನಮ್ಮ ತಾಯಿಯ ತಿಥಿ, ನಾನು ಅಲ್ಲಿ ಬಂದು ಆ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯವಾಗಲ್ಲ, ನೀವೆಲ್ಲರೂ ಶ್ರದ್ಧೆಯಿಂದ ಆ ಕಾರ್ಯವನ್ನು ಮಾಡಿ, ನಾನು ಇಲ್ಲಿಂದಲೇ ಕೈ ಮುಗಿತೀನಿ ಅಂತ ಹೇಳಿ ಕಳಿಸ್ತಾರೆ. ಮರುದಿನ ಜೂನ್ 5ನೇ ತಾರೀಕು 1985ನೇ ಇಸ್ವಿ ಬೆಳಗ್ಗೆ 8 ಗಂಟೆಗೆ ಪುಟ್ಟಣ್ಣನವರು ಲವಲವಿಕೆಯಿಂದಲೇ ಹೇಳ್ತಾರೆ. ಸ್ವಲ್ಪ ತಲೆನೋವಿರುತ್ತೆ, ಮನೆಯವರೆಲ್ಲರನ್ನೂ ನೀವು ಹೋಗಿ ತಿಥಿ ಕಾರ್ಯವನ್ನು ಮುಗಿಸಿ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆದರೆ ಅವರ ಪತ್ನಿ ನಾಗಲಕ್ಷ್ಮಿಯವರು ಮಾತ್ರ ಪತಿಯ ಸೇವೆಗಾಗಿ ಅಲ್ಲಿಯೇ ನಿಲ್ತಾರೆ. 10:30 ಗಂಟೆಯವರೆಗೂ ಮಾತಾಡಿಕೊಂಡೇ ಇದ್ದಂಥ ಪುಟ್ಟಣ್ಣನವರಿಗೆ ಇದ್ದಕ್ಕಿದ್ದ ಹಾಗೆ ಎದೆ ನೋವು ಜಾಸ್ತಿ ಆಗುತ್ತೆ. ಆಗ ನಾಗಲಕ್ಷ್ಮಿ ಅವರ ಕೈ ಹಿಡ್ಕೋತಾರೆ. ಯಾಕೋ ತುಂಬ ನೋಯ್ತಾ ಇದೆ ಅಂತ ಮತ್ತೆ ಮತ್ತೆ ಹೇಳ್ತಾರೆ. ಅವರು ಎಲ್ಲ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ಎದೆಯನ್ನು ನೀವುತ್ತಾ ಇರ್ತಾರೆ. ಆದರೆ ಸುಮಾರು ಕಾಲು ಗಂಟೆ ಕಾಲ, ಅಂದರೆ 10 ಗಂಟೆ 45 ನಿಮಿಷದವರೆಗೆ ನೋವಿನಿಂದ ಒದ್ದಾಡಿದಂಥ ಪುಟ್ಟಣ್ಣನವರು ತಮ್ಮ ಆಮ್ಲಜನಕದ ನಳಿಕೆಯನ್ನು ಕೈಯಿಂದ ಕಿತ್ತು ಹಾಕುವುದರೊಂದಿಗೆ ಅವರ ಇಹಲೋಕ ವ್ಯಾಪಾರ ಮುಗಿದು ಹೋಗುತ್ತೆ. ಅಲ್ಲಿಗೆ ಪುಟ್ಟಣ್ಣ ಕಣಗಾಲ್ ಎನ್ನುವ ಒಂದು Suvarna ಅಧ್ಯಾಯ ಕೊನೆಗೊಳ್ಳುತ್ತೆ. ಮರುದಿನ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಅವರ ಸ್ವಗ್ರಾಮ ಕಣಗಾಲನ್ನು ಸುತ್ತಿ ಹರಿಯುವಂಥ ಕಾವೇರಿ ನದಿಯಲ್ಲಿ ಅದೇ ದಿನ ರಾತ್ರಿ 11:30 ಹೊತ್ತಿಗೆ ಅವರ ಚಿತಾಭಸ್ಮ ಪಂಚಭೂತಗಳಲ್ಲಿ ಲೀನವಾಗುತ್ತೆ. ಇದು ನಿರ್ದೇಶಕ ಸಾರ್ವಭೌಮ ಪುಟ್ಟಣ್ಣ ಕಣಗಾಲ್ ಅವರು ನಡೆದು ಬಂದ ಹಾದಿ. ಕೇವಲ 55 ವರ್ಷಗಳ ಜೀವನ, ಅಂದರೆ ಸರಿಸುಮಾರು ಅರ್ಧ ವಯಸ್ಸು, ಅಷ್ಟೇ ವರ್ಷಗಳ ಕಾಲ ಬದುಕಿದರೂ ಸಹ ಕನ್ನಡ ಚಿತ್ರರಂಗದಲ್ಲಿ ಚಿತ್ರ ಸಾರ್ವಭೌಮನಾಗಿ ಮೆರೆದವರು ಪುಟ್ಟಣ್ಣ ಕಣಗಾಲ್ ಅವರು. ಅವರ ವೈಯಕ್ತಿಕ ವಿಚಾರಗಳು ಏನೇ ಇರಲಿ, ಕನ್ನಡ ಬೆಳ್ಳಿ ತೆರೆಯಲ್ಲಿ ಒಂದು ಹೊಸ ಶಕೆಯನ್ನು ಆರಂಭ ಮಾಡಿದವರು. ಕಾದಂಬರಿಗಳನ್ನು ತೆರೆಗೆ ತರುವಲ್ಲಿ, ಕವಿಗಳ ರಚನೆಗಳನ್ನು ಚಿತ್ರಗಳಲ್ಲಿ ಬಳಸುವಲ್ಲಿ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರುವಂಥ ಕೊಡುಗೆ ಅಸಾಧಾರಣವಾದದ್ದು. ಹಾಗಾಗಿ ಆ ಪುಣ್ಯ ಪುರುಷನಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಗೌರವವನ್ನು ಸೂಚಿಸುತ್ತಾ ಈ ಒಂದು ಸಾಧಕರ ಸನ್ನಿಧಿ ಸರಣಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.